Dharwad ಇವರು ಕೂಡ ಉಪಸ್ಥಿತರು, ಅವರಿಗೂ ಕೂಡ ಸ್ವಾಗತ. ನೃತ್ಯವನ್ನು ಮಾಡಲಿರುವಂಥ ಕುಮಾರಿ ಪೃಥ್ವಿ ಕುಂಬಾರ್ ಭರತನಾಟ್ಯ ಧಾರವಾಡ, ಸಮೂಹ ನೃತ್ಯ ಕುಮಾರಿ ಅಂಕಿತಾ ರೇವಣ್ಕರ್, ದೀಪಾ ಎಂ ಅಮೃತ್, ಸಹನಾ ದೀಪಾ ರೇಣುಕಾ ಧಾರವಾಡ, ನೃತ್ಯ ಅಭಿವ್ಯಕ್ತಿ ಕಲಾ ತಂಡ, ಸರ್ವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈಗ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಸ್ವಾಗತ, ಸುಸ್ವಾಗತ. ಇದೀಗ ಪ್ರಾರ್ಥನೆ ಶ್ರೀಮತಿ ಸುಮಾ ಬಸವರಾಜ್ ಹಡ್ಪದ್, ಶಿಕ್ಷಕಿ, ಆಕಾಶವಾಣಿ ಮತ್ತು ದೂರದರ್ಶನ ಸಂಗೀತ ಕಲಾವಿದರು, ಧಾರವಾಡ ಇವರಿಂದ.
ಐದು ಮಂದಿ ಕೂಡಿ ಮನಿಯ ಮಾಡಲಿ, ಐದು ಮಂದಿ ಕೂಡಿ ಮನಿಯ.
ಅದಕ್ಕೆ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗುವಂತ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಕೂಡ ಅತ್ಯುತ್ತಮದ ಧನ್ಯವಾದ ಕೂಡ ತಿಳಿಸ್ತಾ ಇದ್ದೀವಿ. ಇಲ್ಲ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಕೂಡ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಹಾಗೂ ನನ್ನ ಕೂಸು ನನ್ನ ಕನಸು ಈ ಒಂದು ಕಥಾ ಸಂಕಲನ ಇನ್ನೂ ದೊಡ್ಡ ಮಟ್ಟದಲ್ಲಿ ಎಲ್ಲ ಮನೆ ಮನೆಗಳಲ್ಲಿ ಅರಳಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದ ಪರವಾಗಿ ಆಶಿಸ್ತಾ ಇದ್ದೀವಿ. ಎಲ್ಲರೂ ಚಪ್ಪಾಳೆ ಮೂಲಕ. ಧನ್ಯವಾದಗಳು ಎಲ್ಲರಿಗೂ.
ಕೂಡ ಮತ್ತು ಸುದ್ದಿ ಸದ್ದು ಪಾಕ್ಷಿಕ ಪತ್ರಿಕೆ ಬಿಡುಗಡೆ. ಶ್ರೀ ಮೆಣಸಿನಕಾಯಿ ಸರ್ ವೇದಿಕೆ ಮೇಲೆ ಬರಬೇಕು. ಇವರೇ ಸುದ್ದಿ ಸದ್ದು ಪಾಕ್ಷಿಕ ಪತ್ರಿಕೆಯ ಬಿಡುಗಡೆಯ ಹೆಸರುವಾಸಿಯಾಗಿರುವಂತಹ ಶ್ರೀ CY ಮೆಣಸಿನಕಾಯಿ, ಹಿರಿಯ ಪತ್ರಕರ್ತರು ಹಾಗೂ ಸಾಹಿತಿಗಳು, ನೇಸರ್ಗಿ ತಾಲೂಕು, ಬೈಲಹೊಂಗಲ ಜಿಲ್ಲಾ. ಉತ್ತಮದ ಪತ್ರಕರ್ತರು, ಸುಮಾರು ಕೃತಿಗಳನ್ನ ಎಲ್ಲರಿಗೆ ಮೂಡಿಸಿರುವಂತಹ.
ವಿಶೇಷವಾಗಿ ಇವತ್ತಿನ ದಿನ ಸುದ್ದಿ ಸದ್ದು ಪಾಕ್ಷಿಕ ಪತ್ರಿಕೆ ನವದೆಹಲಿ ಹಾಗೂ ಶ್ರೀ ಸುಜ್ಞಾನ ವಿದ್ಯಾಪೀಠ ಮತ್ತು ಸಾಂಸ್ಕೃತಿಕ ರಂಗ ಕಲಾವಿದರ ಸಾಧಕರ ಮತ್ತು ಶ್ರೀ ಮಾತಾ ಪ್ರಕಾಶನ್ ಇವರ ಸಹಭಾಗಿತ್ವದಲ್ಲಿ ಅಖಿಲ Karnataka ರಾಜ್ಯಮಟ್ಟದ ಶಿಕ್ಷಕರ ಸಮ್ಮೇಳನ ಹಾಗೂ ಗೀತ ಗಾಯನ ಕರೋಕೆ ಕಾರ್ಯಕ್ರಮದ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಆದರ್ಶ ಶಿಕ್ಷಕರು ಸಮಾಜ ಸೇವಕ ಪ್ರಶಸ್ತಿ ಪ್ರದಾನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ನಮ್ಮೆಲ್ಲರ ನೆಚ್ಚಿನ ಶ್ರೀ ಪರಮ ಪೂಜ್ಯ ಡಾಕ್ಟರ್ ಅವಧೂತ ಮಹರ್ಷಿ ಸಿದ್ಧಾರ್ಥ ಸ್ವಾಮೀಜಿಯವರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಅದೇ ರೀತಿ ಸದಾವಕಾಶ ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರುವಂತ ನಮ್ಮ ಆತ್ಮೀಯ ಸಹೋದರರು, ಶಿಕ್ಷಕರು, ಜಿಲ್ಲಾಧ್ಯಕ್ಷರು, Karnataka ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಶ್ರೀ ಸಂಜೀವ್ ದುಮಕ್ನಾಳ್ ಸರ್ ಅವರೇ, ಅದೇ ರೀತಿ ಶ್ರೀ ಶಿವಪ್ಪ ಭರಮಪ್ಪ ಅದರಗುಂಚಿಯವರೇ ಮತ್ತು ಡಾಕ್ಟರ್ ಮಲ್ಲಯ್ಯ ಅತ್ನೂರ್ ಅವರೇ, ಶ್ರೀಮತಿ ಜ್ಯೋತಿ ನಾಯಕ್ ಅವರೇ, ಶ್ರೀಮತಿ ಗೀತಾ ತೆಗ್ಗಾಳ್ ಅವರೇ, ಡಾಕ್ಟರ್ ರಾಜು ಮೋರೆ ಅವರೇ, ಡಾಕ್ಟರ್ ದುರ್ಗಪ್ಪ ಮಾದರ್ ಅವರೇ, ಡಾಕ್ಟರ್ ರಮೇಶ್ ಹಂಚಿನಮನಿ ಅವರೇ, ಡಾಕ್ಟರ್ ಹನುಮಂತಪ್ಪ ಹರ್ಜನ್ ಅವರೇ, ಶ್ರೀ ಸೋಮಲಿಂಗಪ್ಪ ಕಾಳೆ ಅವರೇ, ಶ್ರೀಮತಿ ಕದಂ ಅವರೇ, ಶ್ರೀ ಡಾಕ್ಟರ್ ಪ್ರವೀಣ್ ರಾಜ್ ರಾವ್ ಅವರೇ, ಅವರಿವರನ್ನದೇ, ಯಾಕಂದ್ರೆ ಈಗಾಗಲೇ ಬಹಳಷ್ಟು ವೇಳೆ ಆಗಿದೆ, ಅವರಿವರನ್ನದೇ ವೇದಿಕೆ ಮೇಲೆ ಆಸೀನರಂತ ಎಲ್ಲ ಗಣ್ಯಮಾನ್ಯರೇ, ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಕಳೆಯ ಮೂಲಕ ಕಳೆ ತುಂಬಿದಂತ ಆಗಮಿಸಿದಂತ ಎಲ್ಲ ಗಣ್ಯಮಾನ್ಯರೇ ಮತ್ತು ಕೇಂದ್ರ ಬಿಂದುವಾದ ಮತ್ತು ಯಾವಾಗಾದ್ರೂ ಅತಿ ಒಂದು ಸಿಂಪಲ್ ಅಂಡ್ ಬೆಸ್ಟ್ ನಾನು ಇಷ್ಟು ಕಾರ್ಯಕ್ರಮ ನೋಡಿದಂತ ನಮ್ಮೆಲ್ಲರ ಡಾಕ್ಟರ್ ನಾಗರಾಜ್ ತಂಬ್ರಳ್ಳಿ ಅವರೇ, ವಿಶೇಷವಾಗಿ ಒಮ್ಮೆ ನಾವು ನೀವು ಜೊತೆಗೂಡಿ ಈ ಒಂದು ಆಯೋಜಕರಾದ ಡಾಕ್ಟರ್ ನಾಗರಾಜ್ ತಂಬ್ರಳ್ಳಿ ಮತ್ತು ಅವರ ಒಂದು ಗ್ರೂಪ್ಗೆ ಒಮ್ಮೆ ಜೋರಾದ ಚಪ್ಪಾಳೆ ತಟ್ಟೋಣ.
ಯಾಕಂದ್ರೆ ಈ ಮಾತು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನಮ್ಮ ತಮ್ರಳ್ಳಿಯವರು ಬಹಳಷ್ಟು ಅಚ್ಚುಕಟ್ಟಾಗಿ ಈಗೆಲ್ಲ ನೋಡಿದೆಲ್ಲ ನಾನು ವಿವಿಧ ಕ್ಷೇತ್ರಗಳಿಂದ ನೀವು ಆಗಮಿಸಿದಿರಿ. ನಿಮಗೆಲ್ಲರಿಗೂ ನಮ್ಮ ಗಂಡು ಮೆಟ್ಟಿನ ನಾಡು ಹುಬ್ಬಳ್ಳಿ ಹಾಗೂ ಧಾರವಾಡ ವತಿಯಿಂದ ಮತ್ತೊಮ್ಮೆ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ಯಾಕಂದ್ರೆ ಈಗ ಬಹಳಷ್ಟು ಟೈಮ್ ಆಗಿದೆ, ಒಂದು ಎರಡೇ ಮಾತಿನಲ್ಲಿ ಮುಗಿಸ್ತೇನೆ. ನಮ್ಮ ಇನ್ನೂ ಬಹಳಷ್ಟು ಗಣ್ಯಮಾನ್ಯರು ಮಾತಾಡಿದ್ದಾರೆ. ವಿಶೇಷವಾಗಿ ಶಿಕ್ಷಕರಂದ್ರೆ ಅವರೇ ಮೇನ್ ಫೌಂಡೇಶನ್ ಪಿಲ್ಲರ್ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಬೀಜ ಹೇಗೆ ಭೂಮಿಯಲ್ಲಿಟ್ಟು ದೊಡ್ಡ ಮರ ಆಗ್ತದೆ, ಆ ಬೀಜವನ್ನು ಇಟ್ಟಾಗ ಏನವ್ರು ಡೆವಲಪ್ಮೆಂಟ್ ಮಾಡುವಂಥದ್ದೇ ಶಿಕ್ಷಕರ ಒಂದು ಕಾರ್ಯರೂಪ. ಯಾಕಂದ್ರೆ ಗಣಪತಿ ಹೆಂಗ ಮಣ್ಣಿಂದಿದ್ದಾಗ ಅದನ್ನ ಮೂರ್ತಿ ಮಾಡಿ ಗಣಪತಿ ಮಾಡ್ತಾರೋ ಹಾಗೆ, ಯಾಕಂದ್ರೆ ಈಗಾಗಲೇ ನೀವು ಗಣೇಶೋತ್ಸವವನ್ನು ಅದ್ಧೂರಿಯಾಗಿ ಮಾಡಿದ್ದೀರಾ. ಆ ರೀತಿ ಶಿಕ್ಷಕರ ಪಾತ್ರ ಎಲ್ಲ ಜೀವನದಲ್ಲೂ ಮುಖ್ಯ. ಒಮ್ಮೆ ನಾವು ನೀವು ಜೊತೆಗೂಡಿ ಎಲ್ಲ ಶಿಕ್ಷಕರಿಗೂ ಒಮ್ಮೆ ಜೋರಾದ ಚಪ್ಪಾಳೆ ತಟ್ಟೋಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಸಮಾಜ ಸೇವೆಯು ಅದರ ಜೊತೆ ಜೊತೆಗೆ ಇಲ್ಲಿ ಬಹಳಷ್ಟು ಸಮಾಜ ಸೇವಕರು ಬಂದಿದ್ದಾರೆ. ಸಮಾಜ ಸೇವೆಯೇ ನಮ್ಮ ಜೀವನದ ಗುರಿ ಅಂತ ಹೇಳಲು ಆಗಮಿಸಿದ್ದಾರೆ. ಅವರೂ ಸಹ ತುಂಬ ಹೃದಯದ ವಂದನೆ ಹೇಳ್ತಾ ಇದ್ದೇನೆ. ಯಾಕಂದ್ರೆ ನಾವು ನಮಗಾಗಿ ಏನನ್ನು ಮಾಡಿದೇವೆ ಅನ್ನೋದು ಬಿಡೋಣ, ಈಗ ಜನಕುಲಕ್ಕೆ ಮನಕುಲಕ್ಕೆ ಏನ್ ಮಾಡಿದೇವೆ ಅಂತೇಳಿ ನಾವು ಮತ್ತೊಬ್ಬರಿಂದ ಎಕ್ಸ್ಪೆಕ್ಟ್ ಮಾಡೋದು ಬಿಟ್ಬಿಡೋಣ. ನಾವು ಜನರಿಗಾಗಿ ಏನ್ ಮಾಡಿದೇವೆ ಅನ್ನೋದು ನಾವು ಕಲಿಯೋಣ. ನಾವ್ ಏನ್ ಸಮಾಜಮುಖಿಯಾಗಿ ಕೆಲಸ ಮಾಡ್ತೇವಲ್ಲ ಅದ್ರ ಸಂತೃಪ್ತಿನೇ ಬೇರೆ ಇರ್ತದೆ. ಅದಕ್ಕೆ ನಾ ಎಲ್ಲರಲ್ಲೂ ಕೇಳ್ಕೊಳ್ಳೋದೇನೆಂದ್ರೆ, ನಮ್ಮ ಕೈಲಾದ ಮಟ್ಟಿಗೆ ನಾವು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಹೋದ್ರೆ ಸಮಾಜವನ್ನು ನಾವು ಡೆವಲಪ್ಮೆಂಟ್ ಮಾಡ್ಬೋದು ಅಂತ ಈ ವೇದಿಕೆ ಮೂಲಕ ಹೇಳ್ತಾ, ಅದೇ ರೀತಿ ಈ ಒಂದು ಕರೋಕೆ ಹಾಡು ನಿಮ್ಗೆಲ್ಲ ಗೊತ್ತಿತ್ತು, ಎಲ್ಲರೂ ಬಹಳಷ್ಟು ಜನ ಬಾತ್ರೂಮ್ ಸಿಂಗರ್ಸ್ ಇದ್ರು. ಯಾವಾಗ ಕರೋಕೆ ಅನ್ನೋದು ಬಂತು ಎಲ್ಲರೂ ವೇದಿಕೆ ಮೇಲೆ ಆಗಮಿಸಿ ಹಾಡ್ಲಿಕತ್ರು. ಯಾಕಂದ್ರೆ ನಮ್ಮ ಜೀವನದಲ್ಲಿ ಎಲ್ಲಕ್ಕಿಂತ ಮುಖ್ಯ ಅಂದ್ರೆ ಆರೋಗ್ಯ. ಆರೋಗ್ಯ ಭಾಗ್ಯ ಹೇಗೆ ಹೇಳ್ತೇವೆ, ಅದಕ್ಕೆ ಈ ಹಾಡಿನ ಮೂಲಕ ಇರ್ಬೋದು, ನೃತ್ಯದ ಮೂಲಕ ಇರ್ಬೇಕು, ನಮ್ಮ ಆರೋಗ್ಯ ವೃದ್ಧಿ ಆಗ್ತಾ ಹೋಗ್ತದೆ. ಮತ್ತು ಕರೋಕೆ ನಾವು ಹೇಗಿರ್ತದೆ ಅಂದ್ರೆ, ನಾವ್ ಏನ್ರ ಹಾಡ್ಲಿ ಅದು ಚೆನ್ನಾಗಿರ್ತದೆ. ಅದಕ್ಕೆ ಆ ಕರೋಕೆ ಹಾಡೋರು ಬಂದಾರ, ಅವ್ರಿಗೂ ಸಹ ವಿಶೇಷವಾಗಿ ತುಂಬ ಹೃದಯದ ವಂದನೆ ಹೇಳ್ತಾ, ಇವತ್ತು ಎಲ್ಲ ಪ್ರಶಸ್ತಿ ಪುರಸ್ಕೃತರಲ್ಲಿ ಬಹಳಷ್ಟು ಜನ ಬೇರೆ ಬೇರೆ ಕಡೆಯಿಂದ ಆಗಮಿಸಿದ್ದೀರಾ. ತಮ್ಮಲ್ಲಿ ನನ್ನ ವತಿಯಿಂದ ಕಳಕಳಿ ಮನೆ ಅಂದ್ರೆ, ಈ ಏನು ಪ್ರಶಸ್ತಿ ನೀವು ತೆಗೆದುಕೊಂಡಿರ್ತೀರಲ್ಲ, ಅದನ್ನ ನೀವು ಮತ್ತೊಬ್ರು ಇಲ್ಲ ಪ್ರಶಸ್ತಿ ಅಲ್ಲಿ ತಗೊಂಬಂದಾರ ಅಂದಾಗ ಅದು ಯಾವಾಗ ಪ್ಲಸ್ ಆಗ್ತದಂದ್ರೆ, ನೀವು ಏನ್ ಮಾಡ್ತೀರಾ ಅದನ್ನ ಇನ್ನೂ ಪ್ಲಸ್ ಜಾಸ್ತಿ ಮಾಡ್ಕೊಂತ ಹೋಗ್ಬೇಕು. ಅದ್ರಲ್ಲಿ ಯಾವತ್ತೂ ಕಡಿಮೆ ಆಗ್ಬಾರ್ದು. ಅಂದ್ರೆ ಅದು ಕೊಟ್ಟವ್ರಿಗೂ ಖುಷಿ ಅನಿಸ್ತೈತೆ, ನೀವು ತಗೊಂಡವ್ರಿಗೂ ಖುಷಿ ಅನಿಸ್ತೈತೆ. ಪ್ರಶಸ್ತಿ ಪುರಸ್ಕೃತರಿಗೆ ನಾನು ಸ್ಪೆಷಲ್ ಆಗಿ ಕಳಕಳಿ ಕೇಳ್ತಾ ಇದ್ದೇವೆ, ಆ ಪ್ರಶಸ್ತಿ ತೆಗೆದುಕೊಂಡಿದ್ದೇ ಆಗಿದ್ದಲ್ಲಿ ನೀವು ಮುಂದಿನ ದಿನಗಳಲ್ಲಿ ಈಗಾಗಲೇ ರಾಜ್ಯ ಮಟ್ಟಕ್ಕೆ ರಾಷ್ಟ್ರ ಮಟ್ಟಕ್ಕೆ ನೀವು ಪ್ರಶಸ್ತಿ ತೆಗೆದುಕೊಳ್ಳಂಗಾಗ್ಲಿ. ಈ ಒಂದು ನಮ್ಮ ಡಾಕ್ಟರ್ ನಾಗರಾಜ್ ತಂಬ್ರಳ್ಳಿ ಅವರು ಅತಿ ಒಂದು ಉತ್ಸುಕತೆಯಿಂದ, ಯಾಕಂದ್ರೆ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಅಷ್ಟೊಂದು ಈಸಿಯಾದ ಟಾಸ್ಕ್ ಅಲ್ಲ. ವಿವಿಧ ಕಡೆಯಿಂದ ಎಲ್ಲ ಶಿಕ್ಷಕರನ್ನು ಗುರುತಿಸಿ ಒಳ್ಳೆ ಕೆಲಸ ಮಾಡಿದರೆ ಅದನ್ನು ನಾವು ಉಳಿಸೊಂದು ಬೆಳೆಸೊಂದು ಹೋಗೋಣ ಅಂತ ಹೇಳ್ತಾ ಈ ಒಂದು ವಿಶೇಷವಾದ ಅದ್ಧೂರಿಯಾದ ಕಾರ್ಯಕ್ರಮ ನಿನ್ನೆ ಅಷ್ಟೊಂದು ಗಣೇಶೋತ್ಸವ ಮುಗಿದ್ರು ಎಲ್ಲರೂ ಬೇಗ ಬೇಗನೆ ಆಗಮಿಸಿ ಎಲ್ಲ ಇದನ್ನ ಯಶಸ್ವಿ ಮಾಡಿಕೊಟ್ಟಿದ್ದೀರಾ. ಈ ವಿಶೇಷವಾದ ಕಾರ್ಯಕ್ರಮಕ್ಕೆ ನಮ್ಮನ್ನು ಆತ್ಮೀಯವಾಗಿ ಕರೆಸಿ ಉದ್ಘಾಟನೆ ಮಾಡಲು ಅನುಕೂಲ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ತುಂಬ ಹೃದಯದ ವಂದನೆಗಳು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. Thank you.
ಅದೇ ರೀತಿ ಸನ್ಮಾನವನ್ನು ಸ್ವೀಕರಿಸಿದ ಅದನ್ನು ನೆರವೇರಿಸಿಕೊಂಡಂತ ಇಬ್ಬರಿಗೂ ಕೂಡ ಆತ್ಮೀಯವಾದ ಧನ್ಯವಾದಗಳು. ಮುಂದಿನ ಪ್ರಶಸ್ತಿ ಪ್ರದಾನ ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಮೂಲಕ ಕೈಗೊಳ್ಳೋಣ. Thank you. ಆಗಮಿಸಬೇಕಾಗಿ ತಮ್ಮನ್ನು ವಿನಂತಿಸ್ತಾ ಇದ್ದೀನಿ. ಮುಂದಿನ ರಾಷ್ಟ್ರ ಸಂಜೀವ್ ದಮಕನಹಾಳ್ ಶಿಕ್ಷಕರು ಹಾಗೂ ಶ್ರೀಮತಿ ಸುಮಾ ಬಸವರಾಜ್ ಅಡಪ ಶಿಕ್ಷಕಿ, ಶ್ರೀಮತಿ ಗೀತಾ ತೆಗ್ಗಿಹಾಳ್ ಅಬಕಾರಿ ನಿರೀಕ್ಷಕರು, ನವಲಗುಂದ ತಾಲೂಕು, ಧಾರವಾಡ ಜಿಲ್ಲೆ. ಗುರುವಿಗೆ ಗುಲಾಮನಾಗುವ ತನಕ ದರಿಯದಣ್ಣ ಮುಕುತಿ ಅಂತ ಹೇಳ್ತಾರೆ. ಎಲ್ಲ ಶಿಕ್ಷಕರು ಕೂಡ ಅತ್ಯುತ್ತಮವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಸಾಕ್ಷಿಯಾಗಿದ್ದಕ್ಕೆ ಎಲ್ಲ ಶಿಕ್ಷಕರೊಂದರಿಗೆ ಅಭಿನಂದನೆ ಕೂಡ ತಿಳಿಸ್ತಾ ಇದ್ದೀನಿ. ಸನ್ಮಾನವನ್ನ ಸ್ವೀಕರಿಸಿದ ಅದನ್ನು ನೆರವೇರಿಸಿಕೊಂಡಂತ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಕೂಡ ಅತ್ಯುತ್ತಮವಾದ ಧನ್ಯವಾದಗಳು. ಧನ್ಯವಾದಗಳು ಇಬ್ಬರಿಗೂ ಕೂಡ. ಮಲೈ ಸರ್ ಅವರಿಗೂ ಕೂಡ. ಇವರು ಕೂಡ ವೇದಿಕೆ ಮೇಲೆ ಬಂದು ಪ್ರಶಸ್ತಿಯನ್ನ ಸ್ವೀಕರಿಸಬೇಕು. ನಿಮ್ಮ ಒಳ್ಳೆಯದಾಗಲಿ ಅಂತ ಇಬ್ಬರಿಗೂ ಕೇಳಾರ್ದನೆ ಚಪ್ಪಾಳೆ ಹೊಡೆದಿದೆ. ಸನ್ಮಾನವನ್ನು ಸ್ವೀಕರಿಸಿದಂತ ಎಲ್ಲರಿಗೂ ಕೂಡ ಧನ್ಯವಾದಗಳು. ಅದನ್ನ ನೆರವೇರಿಸಿಕೊಟ್ಟಂತ ಎಲ್ಲರಿಗೂ ಕೂಡ ಸನ್ಮಾನವನ್ನ ಸ್ವೀಕರಿಸಿದಂತ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ಧನ್ಯವಾದಗಳು.
ಮುಂದಿನ ರಾಜ್ಯ ಮಟ್ಟದ ಆದರ್ಶ ಶಿಕ್ಷಕ ಜಿಲ್ಲಾ
ಶ್ರೀ ಸುಜ್ಞಾನ ವಿದ್ಯಾಪೀಠ, ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ.
ಶ್ರೀ ಬಗೆ ವೀರಭದ್ರಪ್ಪ ಆಚಾರ್ಯ ವಿಶ್ವಕರ್ಮ ಸಮಾಜ ಜಿಲ್ಲಾ ಸದಸ್ಯರು, ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲಾ ಲೋಕಪರ ವರದಿ.
ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದಂಥ ಹಲವಾರು ಸಾಧಕರನ್ನ, ಹಾಗೆಯೇ ಎಲೆಮರೆ ಕಾಯಿಯಂತೆ ಕೆತ್ತಿರುವಂತಹ ಎಲ್ಲ ಸಾಧಕರನ್ನ ಈ ಒಂದು ವೇದಿಕೆಯ ಮೇಲೆ ಗುರುತಿಸುವಂತಹ ಕೆಲಸಗಳನ್ನು ಮಾಡಿದ್ವಿ. ಈಗ ಇವರ ಒಂದು ಸಾಧನೆ ಇನ್ನೂ ಒಂದು ದೇಶ ಉದ್ದಕ್ಕೂ ಸಮಾಜ ಉದ್ದಕ್ಕೂ ಕೂಡ ಹರಡಲಿ ಅನ್ನುವಂತಹ ಮಾತನ್ನು ಹೇಳಿ, ಅವರ ಕೀರ್ತಿ ಜಗತ್ತಿನಾದ್ಯಂತ ಬೆಳಗಲಿ ಹಾಗೂ ಮಕ್ಕಳಿಗೆ ಸರ್ವತೋಮುಖವಾದಂತಹ ಶಿಕ್ಷಣವನ್ನು ಕೊಡುವಲ್ಲಿ ಶಿಕ್ಷಕರ ಪಾತ್ರ ಅನ್ನುವಂಥದ್ದು ಬಹಳ ಮುಖ್ಯ ಅನ್ನುವುದನ್ನು, ಶಿಕ್ಷಣದ ಒಂದು ಬೆನ್ನೆಲುಬು ಶಿಕ್ಷಕರಾಗಿದ್ದಾರೆ.
ಬಡಿಗೆ ಶೇಖರಾಚಾರ್ಯ ವಿಶ್ವಕರ್ಮ ಸಮಾಜ ಜಿಲ್ಲಾ ಸದಸ್ಯರು, ಮುರುಗಿಹಾಳ್, ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲಾ. ಶ್ರೀ ಮರಿಲಿಂಗಪ್ಪ ಹೊರಗಿನಮನಿ ಶಿಕ್ಷಕರು ಹಾಗೂ ಹಾಡುಗಾರರು, ಇಂಡಿ ತಾಲೂಕು, ವಿಜಯಪುರ ಜಿಲ್ಲಾ.
ಅಂತಹ ಶಿಕ್ಷಕರನ್ನ, ಸಮಾಜ ಸುಧಾರಕರನ್ನ ನಾವು ಗೌರವಿಸುವಂಥದ್ದು ಭಾರತ ದೇಶದ ಸಂಸ್ಕೃತಿಯಾಗಿದೆ. ಹಾಗೆ ಈ ಒಂದು ಆ ಒಂದು ಶಿಕ್ಷಣದ ಕಾಶಿ ಎನ್ನುವಂತಹ ಒಂದು ವಿದ್ಯಾಲಯದಲ್ಲಿ, ಅಂದರೆ ಧಾರವಾಡ ಅನ್ನುವಂತಹ ರಂಗಾಯಣದಲ್ಲಿ ಹಲವಾರು ಶಿಕ್ಷಕರನ್ನ, ಸಮಾಜ ಸೇವಕರನ್ನ ನಮ್ಮ ವೇದಿಕೆ ಮುಖಾಂತರ ಗುರುತಿಸಿ ಅವರ ಕೀರ್ತಿ ಜಗತ್ತಿನಾದ್ಯಂತ ಹರಡಲಿ ಅನ್ನುವಂಥ ಉದ್ದೇಶದಿಂದ ಈ ಒಂದು ವೇದಿಕೆಯ ಮೇಲೆ ಅವರನ್ನು ಗೌರವಿಸ್ತಾ ಇದ್ದೀವಿ.
ಶ್ರೀಮತಿ ಜಯಶ್ರೀ ತಿಲಕ್ ಸಹ ಶಿಕ್ಷಕರು, ಸರ್ಕಾರಿ ಪ್ರಾಥಮಿಕ ಶಾಲೆ, ಹಾಡೂರು, ತಾಲೂಕು ಇಂಡಿ, ವಿಜಯಪುರ ಜಿಲ್ಲಾ.
ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಅವರ ಕೀರ್ತಿ ನಾಡಿನುದ್ದಕ್ಕೂ ಬೆಳಗಲಿ ಅನ್ನುವಂತಹ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಧನ್ಯವಾದ.
ಮಾಧ್ಯಮ ಪ್ರಕಾಶನವರು ಈ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಸುಂದರವಾದ ಕಾರ್ಯಕ್ರಮ, ನಾಲ್ಕು ಗೋಡೆಯ ಮಧ್ಯೆ ಇಡೀ ಜಗತ್ತನ್ನೇ ನಾವು ಬೆಳಗಿಸಲು ಸಾಧ್ಯವಾಗಿರ್ತಕ್ಕಂಥ ಶಿಕ್ಷಕರನ್ನ ಗುರುತಿಸೋದು ಬಹಳ ದೊಡ್ಡ ಮಟ್ಟದ ಸಾಧನೆಯೇ ಸರಿ. ಶಿಕ್ಷಕರು ಈ ದೇಶದ ಶಿಲ್ಪಿಗಳು ಅಂತ ನಾವು ಹೇಳ್ತೀವಿ. ಮಕ್ಕಳ ಭವಿಷ್ಯಕ್ಕಾಗಿ ತಮ್ಮ ಇಡೀ ಜೀವನವನ್ನೇ ಸವಿಸಿ ಮಕ್ಕಳಿಗೋಸ್ಕರನೇ ಬದುಕ್ತಕ್ಕಂಥ ಈ ಶಿಕ್ಷಕರನ್ನ ಗುರುತಿಸಿ ಇವತ್ತು ಸನ್ಮಾನಿಸ್ತಾ ಇರೋದು ಅತಿ ಅದ್ಭುತವಾಗಿರ್ತಕ್ಕಂಥ ಕೆಲಸ. ಇಂಥ ಅತಿ ದೊಡ್ಡವಾಗಿರ್ತಕ್ಕಂಥ ವೇದಿಕೆಯಲ್ಲಿ ನನ್ನ ಎರಡನೇ ಕಥಾ ಸಂಕಲನ ನನ್ನ ಕೂಸು ನನ್ನ ಕೂಸು ಬಿಡುಗಡೆಯಾಗಿರೋದು ಅತ್ಯಂತ ಹೆಮ್ಮೆಯ ವಿಷಯ ಅಂತ ನಾನು ಹೇಳ್ತೀನಿ.
ಈ ಸಾಂಗ್ ಡೆಡಿಕೇಟೆಡ್ ಎಲ್ಲ ಟೀಚರ್ಸ್ ಬಂದಿದ್ದೀರಾ, ಅವ್ರಿಗೋಸ್ಕರ ಈ ಸಾಂಗ್ ಅನ್ನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಎಲ್ಲ ಶಿಕ್ಷಕರಿಗೆ ಜೋರಾದ ಚಪ್ಪಾಳೆ. ಅದ್ರ ಒಂದು ಕಥೆ ಹೇಳ್ತೀನಿ ಆಮೇಲೆ, ಅದು ಮುಗಿದ ನಂತರ.
ಶಿಕ್ಷಕರು ಈ ರಾಷ್ಟ್ರದ ಅಡಿಗಲ್ಲು, ಭದ್ರ ಬುನಾದಿ.
ಶಿಕ್ಷಕ ಎಷ್ಟು ದೊಡ್ಡ ಮಹತ್ವ ಅಂತ ಎಲ್ಲರೂ ಬಂದು ಕೇಳಿದ್ರೆ ಶಿಕ್ಷಕ ಸುಮ್ಮನೆ ಕುತ್ಕೊಂಡಿರ್ತಾರೆ ಅಂತ ಆ ಕಥೆನ ಅಚ್ಚುಕಟ್ಟಾಗಿ ನಿಮಗೆ ಪ್ರಸ್ತಾವನೆ ಕೂಡ ಮಾಡ್ತೀನಿ ಕೆಲವೇ ಕ್ಷಣಗಳಲ್ಲಿ.
ಅವರನ್ನು ಗುರುತಿಸುವಂತದ್ದು ಅಷ್ಟು ಸುಲಭದ ಮಾತಲ್ಲ. ಅಂತ ದೊಡ್ಡ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಮತ್ತು ಸರಳ ಸಜ್ಜನಿಕೆಯ ಮೂರ್ತಿಯಾಗಿರ್ತಕ್ಕಂಥ ನಾಗರಾಜ್ ತಮ್ರಳ್ಳಿ ಅವರಿಗೆ ಬಹಳ ಧನ್ಯವಾದಗಳನ್ನ ಅರ್ಪಿಸಿ ನಾನು.
Thank you so much. ಎಲ್ಲರೂ ಕೂಡ ಚಪ್ಪಾಳೆ ತುಂಬಾ.
Vijayapura district.
ಇವತ್ತು ಏನು ಒಂದು ನಮ್ಮ ಶಿಕ್ಷಣದ ಮೊದಲನೇ ಬೇರು ಅಂತ ಹೇಳುವಂಥದ್ದು ಶಿಕ್ಷಕರು.
Shri Ramesh S Biradar, ಆಂಗ್ಲ ಭಾಷಾ ಶಿಕ್ಷಕರು, ಶ್ರೀ ಶಿವ ಬೋಧರಂಗ ಪದವಿ ಪದವಿ ಪೂರ್ವ ಕಾಲೇಜ್, ಮೂಳಲಿ.
ಇವತ್ತು ನಾವು ಉನ್ನತ ಮಟ್ಟಕ್ಕೆ ನಾವು ಬೆಳಿಬೇಕಾದ್ರೆ ಪ್ರಾಥಮಿಕ ಶಿಕ್ಷಣದಲ್ಲಿ ಏನು ನಾವು ಕಲಿತೀವೋ ಅದು PhD IITವರೆಗೂ ಅದನ್ನು ನಮಗೆ ಬುದ್ಧಿ ಕಲಿಸ್ತದೆ ಅಂತ ಹೇಳಿ ಇವತ್ತಿನ ಈ ಕಾರ್ಯಕ್ರಮ ಒಂದು ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಜೊತೆಗೆ ನಮ್ಮ ನನ್ನ ಕನಸು ನನ್ನ ಕೂಸು ಮತ್ತೆ ನನ್ನೊಳಗೆ ನಾನು ಅನ್ನೋ ಒಂದು ಪುಸ್ತಕ ಕೂಡ ಇತ್ತು.
ಸಿದ್ದರಾಮರಾಜಮನೆ, ಬಿಆರ್ಸಿ, ಕಲಬುರಗಿ. ಮತ್ತೊಮ್ಮೆ ರಾಜ್ಯ ಮಟ್ಟದ ಆದರ್ಶ ಶಿಕ್ಷಕ ಪ್ರಶಸ್ತಿ ಶ್ರೀ ಶ್ರೀಧರ ದೇಶಿಂಗೆ, ಶಿಕ್ಷಕರು, ಸಿಕಾಹಿ ಪ್ರೌಢಶಾಲೆ, ಅನಂತಪುರ, ಅಥಣಿ ತಾಲೂಕ್, ಬೆಳಗಾವಿ ಡಿಸ್ಟ್ರಿಕ್ಟ್. ಕೆವಿಎಂ ವಿಶ್ವನಾಥ್. ಸಮಾಜ ಸೇವಕರು ಪ್ಯಾಲೆಗಳು ಹಗಲು ಇವರೆಲ್ಲರಿಗೂ ಆತ್ಮೀಯವಾದ ಶುಭಾಶಯವನ್ನು ಹೇಳ್ತಾ, ಇದು ಇವರ ಒಂದು ಸಾಧನೆ ಎಲ್ಲರಿಗೂ ಆದರ್ಶಪ್ರಾಯವಾಗಲಿ.
ಅದ್ರ ಜೊತೆಗೆ ಇವೆಲ್ಲ ಮಕ್ಕಳಿಗೆ ನಮ್ಮ ತಾಯಂದಿರು ಮನೆಯಲ್ಲಿ ಮಾಡಬೇಕು, ಶಾಲೆಗಳಲ್ಲಿ ಮಾಡಬೇಕು, ಜೊತೆಗೆ ಕೃಷಿಯಲ್ಲಿ ಮಾಡಬೇಕು. ಎಲ್ಲ ಕಷ್ಟಗಳನ್ನ ಅನುಭವಿಸಿಕೊಂಡು ಇವತ್ತು ನಮ್ಮನ್ನ ಈ ಭೂಮಂಡಲದಲ್ಲಿ ಸೃಷ್ಟಿ ಮಾಡುವಂತ ತಾಯಂದಿರಿಗೆ ಇವತ್ತು ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆ ಶುಭಾಶಯನ ಕೋರಿ ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದ ಶುಭವನ್ನು ನಾನು ಕೋರ್ತೇನೆ.
ಮತ್ತೆ ಇವರನ್ನ ನೋಡಿ ನಾವೆಲ್ಲರೂ ಸಮಾಜ ಸೇವೆಯನ್ನ ತೊಡಗಿಸೋಣ ಅಂತಕ್ಕಂಥ ಹೇಳ್ತಾ ಮಾತನ್ನ ಹೇಳ್ತಾ, ಮುಂದಿನ ಇವರಿಗೆ ರಾಷ್ಟ್ರಮಟ್ಟದ ಪ್ರಶಸ್ತಿ ಬರಲಿ.